ಮಕ್ಕಳಿಗೆ ದೈಹಿಕ ಶಿಕ್ಷಣದ ಪಾಠ ಹೇಳಿಕೊಡಬೇಕಿದ್ದ ಶಿಕ್ಷಕರು ಮತ್ತೋರ್ವ ಶಿಕ್ಷಕರಿಗೆ ಹಲ್ಲೆ ಮಾಡಿದ ಪರಿಣಾಮ ಹಲ್ಲೆ ಮಾಡಿಸಿಕೊಂಡ ಶಿಕ್ಷಕ ಹಾಗೂ ವಿದ್ಯಾರ್ಥಿಗಳು ಕೆಲಕಾಲ ಪ್ರತಿಭಟನೆ ಮಾಡಿದ ಪ್ರಸಂಗ ಇಂದು ಬೇಲೂರು ನಗರದ ಹೊರವಲಯದ ಹೊಯ್ಸಳ ಕ್ರೀಡಾಂಗಣದಲ್ಲಿ ನಡೆಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ವೇಲಾಪುರಿ ಖಾಸಗಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ವತಿಯಿಂದ ಬೇಲೂರು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಈ ಕ್ರೀಡಾಕೂಟಕ್ಕೆ ತಾಲೂಕಿನ ನಾನಾ ಶಾಲೆಗಳಿಂದ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಕೆಲ ದೈಹಿಕ ಶಿಕ್ಷಕರು ಹಾಗೂ ಕುಮಾರ ಪ್ರೌಢಶಾಲೆ ತರಗತಿ ಶಿಕ್ಷಕರಾದ ಲೋಹಿತ್ ರವರು ಮಾತಿನ ಚಕಮಕಿ ನಡೆದ ಪರಿಣಾಮ ಮೂರು ಜನ ದೈಹಿಕ ಶಿಕ್ಷಕರು ಲೋಹಿತ್ ಅವರ ಮೇಲೆ ಹಲ್ಲೆ ಮಾಡಿದ ಪರಿಣಾಮ ತಗರೆ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಕೆಲ ಕಾಲ ಸುಡು ಬಿಸಿಲಿನಲ್ಲೇ ಹೊಯ್ಸಳ ಕ್ರೀಡಾಂಗಣದ ಮಧ್ಯದಲ್ಲಿ ಕುಳಿತು ನಮಗೆ ನ್ಯಾಯ ಸಿಗುವವರೆಗೂ ನಾವು ಇಲ್ಲಿಂದ ಏಳುವುದಿಲ್ಲವೆಂದು ಕುಳಿತು ಪ್ರತಿಭಟನೆಗೆ ಮುಂದಾದರು. ಈ ವಿಚಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಲೋಹಿತ್, ಮಕ್ಕಳಿಗೆ ಪಾಠ ಹೇಳಿಕೊಡಬೇಕಾದ ಶಿಕ್ಷಕರೇ ಈ ರೀತಿಯ ಗೂಂಡಾವರ್ತನೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗಾದ ಅನ್ಯಾಯವನ್ನು ಖಂಡಿಸಿದ್ದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡಿರುವುದು ನಮಗೆ ನೋವು ತಂದಿದೆ. ನಾವು ತಪ್ಪು ಮಾಡಿದರೆ ನಮ್ಮ ಮೇಲಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ದಾರೆ, ಅವರಿಗೆ ದೂರು ನೀಡಲಿ. ಅದನ್ನು ಬಿಟ್ಟು ಈ ರೀತಿ ಹಲ್ಲೆ ಮಾಡಿರುವುದು ಸರಿಯಲ್ಲವೆಂದು ಆರೋಪಿಸಿದರು.
ಏನು ತಾಲೂಕು ಕ್ರೀಡಾಕೂಟ ನಡೀತಿದೆ ಇಲ್ಲಿ ಅಂಡರ್ ಫೋರ್ಟೀನಲ್ಲಿ. ನಾವು ಕುಮಾರ ಪ್ರೌಢಶಾಲೆ ತಗರೆಯಿಂದ ಬಂದಿದ್ದೀವಿ ಸರ್ ಇಲ್ಲಿಗೆ. ನಮ್ಮ ಮಗು ಏನು ಹಂಡ್ರೆಡ್ ಮೀಟರ್ ಓಡ್ತು, ಫೈನಲಲ್ಲಿ ಮಗು ಎರಡನೇ ಪ್ಲೇಸ್ ಬಂತು. ಬಟ್ ಟ್ರ್ಯಾಕ್ ಚೇಂಜ್ ಮಾಡ್ತು ಅಂತ ಡಿಸ್ಕ್ವಾಲಿಫೈ ಮಾಡಿದ್ರು ಸರ್. ಅದನ್ನು ನಾವು ಒಪ್ಕೊಂಡು ಇದ್ವಿ ಸರ್. ಬಟ್ ಎಲ್ಲ ಟೀಚರ್ಸು ನೀನು ಡಿಸ್ಕ್ವಾಲಿಫೈ ಆಗಿದ್ಯಾ, ಡಿಸ್ಕ್ವಾಲಿಫೈ ಆಗಿದ್ಯಾ ಅಂತ ತುಂಬ ಇದು ಮಾಡಿದ್ರು. ನಾನು ಹೇಳಿದೆ, ನೀವು ಹಂಗೆ ಹೇಳಿದ್ರೆ ಮಕ್ಕಳು ಮೆಂಟಲಿ ಟಾರ್ಚರ್ ಆಗಲ್ವಾ ಅಂತೇಳಿ. ಕರ್ಕೊಂಬರ್ಬೇಕಾದ್ರೆ ನೀವ್ಯಾರು ಇಲ್ಲಿ ಬರೋಕ್ಕೆ ಒಳಗೆ ಅಂತ ನಮಗೆ ಹೇಳಿದ್ರು ಸರ್. ನಾನು ಇಲ್ಲೇ ನಿಂತ್ಕೋತೀನಿ, ಏನು ಮಾಡಿದೆ, ತಳ್ಳಕ್ಕೆ ಬಂದರು ಸರ್ ನಮ್ಮನ್ನೇ. ಅವಾಗ ತಳ್ಳಕ್ಕೆ ಬಂದ್ರು. ನಾನು ಹೇಳಿದೆ, ನೀವು ಸಂಜೆವರೆಗೂ ಪಿ ಟಿ ಟೀಚರ್ ಹಿಂಗೆ ಆಡಿಸ್ಬೇಕು, ನೀವೆಲ್ಲ ಹಿಂಗೆ ಪಿ ಟಿ ಟೀಚರ್ ಅಂತ ಹೇಳಿದೆ ಸರ್. ಅದಕ್ಕೆ ಮೂರು ಜನ ಅಫಿಷಿಯಲ್ ಬಂದು ನನಗೆ ಹೊಡೆದಿದ್ದಾರೆ ಸರ್. ಅದಕ್ಕೆ ಈಗ ನನಗೆ ನ್ಯಾಯ ಬೇಕು, ನಾನು ಇಲ್ಲಿ ಕೇಳ್ಕೊಂಡು ನಿಂತಿದ್ದೀನಿ ಸರ್. ನ್ಯಾಯ ಕೊಡೋವರೆಗೂ ನಾನು ಇಲ್ಲಿ ಹೋಗಲ್ಲ.
ಯಾರು ಹೊಡೆದಿದ್ದು ಯಾರು ಸರ್ ನಿಮಗೆ?
ಮೂರು ಜನ ಪಿ ಟಿ ಟೀಚರ್ಸ್ ಸರ್, ಇಲ್ಲೇ ಇದ್ದಾರೆ, ಗ್ರೌಂಡಲ್ಲೇ ಇದ್ದಾರೆ ಸರ್.
ಯಾವ ಸ್ಕೂಲ್ ಅವ್ರು ಸರ್ ಅವರು?
ಸ್ಕೂಲ್ ಗೊತ್ತಿಲ್ಲ ಸರ್, ಇದ್ದಾರೆ ಇಲ್ಲ ಇಬ್ಬರು ಇದ್ದಾರೆ, ಅವ್ರ ಹೆಸರು ಗೊತ್ತಿಲ್ಲ ಸರ್.
ಅವ್ರ ಹೆಸರು ಸರ್? ಹಾಂ.
ಒಬ್ಬರು ಮಾತ್ರ ಬೇರೆ ಟೀಚರು, ಅವರು ನನಗೆ ಹೊಡೆದು ಬಿಟ್ಟು ಕಾರ್ ಹತ್ಕೊಂಡು ಹೋದ್ರು ಸರ್. ಇನ್ನಿಬ್ರು ಪಿ ಟಿ ಟೀಚರ್ಸ್ ಇದೇ ಗ್ರೌಂಡಲ್ಲಿ ಇದ್ದಾರೆ ಸರ್. ನನಗೆ ನ್ಯಾಯ ಸಿಗೋವರೆಗೂ ನಾನು ಸ್ಪೋರ್ಟ್ಸ್ ಇಲ್ಲಿ ಯಾರನ್ನೂ ಆಡ್ಸಲ್ಲ sir.
Ganesh, T V forty six news Kannada, Belur.
You are watching T V forty-six News Kannada.